ಚನ್ನರಾಯಪಟ್ಟಣದ ಪುರಸಭೆಯ 6ನೇ ವಾರ್ಡಿನಲ್ಲಿ ಸುಮಾರು 10 ಲಕ್ಷ ರು ವೆಚ್ಚದಲ್ಲಿ ಸಾರ್ವಜನಿಕರ ಉಪಯೋಗಕ್ಕಾಗಿ ಜಿಮ್ ನಿರ್ಮಾಣ ಮಾಡಲು ಪುರಸಭಾ ಅಧ್ಯಕ್ಷೆ ಬನಶಂಕರಿ ರಘು, ವಾರ್ಡಿನ ಸದಸ್ಯೆ ಭಾಗ್ಯಲಕ್ಷ್ಮಿ ಪೂಜೆ ನೆರವೇರಿಸಿದರು. ಈ ವೇಳೆ ಪುರಸಭೆ ಅಧ್ಯಕ್ಷೆ ರಾಣಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಸದಸ್ಯರಾದ ಮೋಹನ್, ಸುಜಾತ, ಧರಣೇಶ್, ಗಣೇಶ್, ಕವಿತಾ, ಲಕ್ಷ್ಮಿ ಹಾಗೂ ಪುರಸಭೆ ಮುಖ್ಯಾಧಿಕಾರಿ ಹೇಮಂತ್ ಹಾಗೂ ಪುರಸಭೆಯ ಸಿಬ್ಬಂದಿಗಳು ಹಾಗೂ ನೌಕರರು ಉಪಸ್ಥಿತರಿದ್ದರು.
ಅವರು ಸಹನಾ ಅವ್ರ ವಾರ್ಡಲ್ಲಿ ಒಂದು ಉದ್ಯಾನವನ ಒಂದು ಕನಕ ಜಯಂತಿ ಪ್ರಯುಕ್ತ ಒಂದು ಉದ್ಘಾಟನೆ ಮಾಡಿ ಶಾಸಕರ ನೇತೃತ್ವದಲ್ಲಿ. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹಲವು ಕಾರ್ಯಕ್ರಮಗಳಿದೆ. ಹಾಗಾಗಿ ಇವತ್ತಲ್ಲಿ ಮಕ್ಕಳಿಗೆ ಒಂದು ಆಟದ ವ್ಯವಸ್ಥೆ ಮತ್ತು ರೋಟರಿ ಕ್ಲಬ್ ವತಿಯಿಂದ ಒಂದು ಬೆಂಚ್ ಉದ್ಯಾನವನದಲ್ಲಿ ಅವರು ಒಂದು ಕೊಡುಗೆ ಸಹ ಕೊಟ್ಟಿದ್ದಾರೆ. ಹಾಗೆ ಇವತ್ತು ಒಂದು 15 ಫೈನಾನ್ಸ್ನಲ್ಲಿ ಇಂದು ಜಿಮ್ಮಿನ ಒಂದು ಇದು ಮಾಡೋಕ್ಕೋಸ್ಕರ ಇಲ್ಲಿ ಇವತ್ತು ಶಂಕುಸ್ಥಾಪನೆಯನ್ನು ಮಾಡಿದ್ದಾರೆ. ಅದು 8.5 ಲಕ್ಷದ್ದು ಕಾಮಗಾರಿಕೆ ಇದು. ಹಾಗಾಗಿ ಇದನ್ನು ಆದಷ್ಟು ಬೇಗ ಪೂರ್ಣಗೊಳಿಸ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ಅಧ್ಯಕ್ಷರು ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರು ಸಹ ಇವತ್ತಿನ ದಿನ ಈ ವಾರ್ಡ್ ನಂಬರ್ 6ರಲ್ಲಿ ಜಿಮ್ ಉಪಕರಣಗಳ ಬಗ್ಗೆ ಇವತ್ತು ಗುದ್ಲಿ ಪೂಜೆನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿನ 10 ಲಕ್ಷದ ಸುಮಾರು 10 ಲಕ್ಷ ವೆಚ್ಚಕ್ಕೆ ಸಂಬಂಧಪಟ್ಟಂಗೆ ಜಿಮ್ಮನ್ನು ರೆಡಿ ಮಾಡೋಕ್ಕೆ ಉದ್ಘಾಟನೆ ಗುದ್ಲಿ ಶಂಕುಸ್ಥಾಪನೆ ಮತ್ತು ಮಾಡಿದ್ವಿ. ಮತ್ತು ಅಲ್ಲಿ ನಮ್ಮ ಕನಕ ಜಯಂತಿ ಪ್ರಯುಕ್ತ ಅಲ್ಲೊಂದು ಗಿಡ ನೆಡುವ ಕಾರ್ಯಕ್ರಮವನ್ನು ಸಹ ಮಾಡಿದ್ದೀವಿ. ನಮ್ಮ ಎಲ್ಲ ಸದಸ್ಯರು ಸಹ ಮತ್ತು ಅಧ್ಯಕ್ಷರ ಸಹಕಾರದಿಂದ ಇವತ್ತಿನ ಈ ಕಾರ್ಯಕ್ರಮ ಉತ್ತಮವಾಗಿ ನಡೆದಿದೆ. ತುಂಬ ಬೇಗ ಈ ಕೆಲಸ ನಡೆದು ಜನರಿಗೆ ದೊರಕುವಂತಾಗಲಿ ಅಂತ ದೇವರಲ್ಲಿ ಕೇಳ್ತೀನಿ.
ಪ್ರಾರ್ಥನಾಂಚ ಕರಿಷ್ಯೆ. ವಕ್ರತುಂಡ ಮಹಾಕಾಯ ಸೂರ್ಯಕಾರ್ಯೇಷು ಸರ್ವದಾಃ. ಓಂ ಧ್ರುವಂತೆ ರಾಜಾ ವರುಣಃ ಧ್ರುವಂತ ದೇವಾಃ ಬೃಹಸ್ಪತಿಃ ಆವಾಹಯಾಮಿ ಆಸಂ ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ.
ನೋಡ್ಬೇಕಾಯ್ತು ಅಂತ ಹೇಳಿದೆ.
ಮಹಾಗಣಪತಿ
ನೋಡ್ಬೇಕಾಯ್ತು, ನೀವೆಲ್ಲ ಎಲ್ಲ ಉಳ್ಕೋಬೇಕು.